ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ಹೋಳಿ ಹುಣ್ಣಿಮೆ, ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಹೋಳಿ ಹುಣ್ಣಿಮೆಯ ದಿನ ಅಮ್ಮನ ಮನೆಯಲ್ಲಿ, ಸೊ ಅಣ್ಣನ ಮನೆಯಲ್ಲಿ ಇವತ್ತು ಅವರಿಗೆ ದೊಡ್ಡ ಹಬ್ಬ. ಸೊ ವರ್ಷದಲ್ಲಿ ಇದೊಂದು ದೊಡ್ಡ ಹಬ್ಬ ಹುಣ್ಣಿಮೆ ದಿನ. ಸೊ ಹೋಳಿಗೆ ಎಲ್ಲ ಮಾಡಿ, ಅಡುಗೆ ಎಲ್ಲ ಮಾಡಿ, ಜೋಗಮ್ಮಂಗೆ ಕರೆಸು ಜೋಗಮ್ಮಂಗೆ ಕರೆಸಿ ಪರಡಿಗೆ ಎಲ್ಲ ತುಂಬಿಸ್ತಾರೆ. ಸೊ ಅದಕ್ಕೆ ನಾನು ಬೆಳಗ್ಗೆ ಬೆಳಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಫಸ್ಟು ನಾನೇ ಬಂದಿರೋದು. ಸೊ ಇನ್ನಿಬ್ಬರು ಅದಕ್ಕೇನು ಬರ್ತಾರೆ, ಇನ್ನು ಇಬ್ಬರು ಅದಕ್ಕೇನು ಕೂಡ ಬರ್ತಾರೆ. ಸೊ ಅವ್ರಿಗೆ ಬರೋಕ್ಕಿಂತ ಮುಂಚೆ ಫಸ್ಟ್ ನಾನೇ ಬಂದುಬಿಟ್ಟಿದ್ದೀನಿ. ನಂದೇ ಲೇಟ್ ಆಯಿತು ಅಂದ್ಕೊಂಡೆ, ಆದರೂ ಪರವಾಗಿಲ್ಲ, ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟೀ ಎಲ್ಲ ಮಾಡಿಕೊಟ್ಟು ಬಂದಿದ್ದೀನಿ. ಸೊ ಇವಾಗ ಹೋಳಿಗೆಗೆಲ್ಲ ಹಾಕಿದ್ದೀನಿ ನೋಡಿ, ಬೇಳೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ಬರೋ ತನಕ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತೀನಿ. ಬನ್ನಿ ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ.
ಫಸ್ಟು ಹೋಳಿಗೆ ಅಂದ ತಕ್ಷಣವೇ ಹೋಳಿಗೆಗೆ ನೀರೆಲ್ಲ ಇಟ್ಟು ಬೇಳೆ ಎಲ್ಲ ಹಾಕಿ ಮೈದಾ ಹಿಟ್ಟು ಕಲಿಸ್ಕೊಳ್ಳೋದು. ಸೊ ಫಸ್ಟ್ ನಾನು ಸ್ಟಾರ್ಟಿಂಗಲ್ಲಿ ಹೋಳಿಗೆ ಮಾಡಬೇಕು ಅಂದರೆ ಫಸ್ಟ್ ಮೈದಾ ಹಿಟ್ಟು ಕಲಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋದು. ಯಾಕಂದರೆ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಸೊ ಹಾಗಾಗಿ ಫಸ್ಟು ನಾವು ಮೈದಾ ಹಿಟ್ಟನ್ನು ರೆಡಿ ಮಾಡಿ ಆಚೆ ಇಟ್ಬಿಟ್ಬಿಟ್ರೆ ಸೊ ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೋಬೋದು. ಸೊ ಎಲ್ಲ ಕೆಲಸ ಆದಮೇಲೆ ಹೋಳಿಗೆ ನಾ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ, ಹೋಳಿಗೆನೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಅಮ್ಮ ಕಾಲ್ ಮಾಡ್ತಾಯಿದ್ರು, ಬಂದ್ಲೋ ಇಲ್ಲೋ ಬಂದ್ಲೋ ಇಲ್ಲೋ ಅಂತೇಳಿ. ಬಂದಿದ್ದೀನಿ ಅಮ್ಮ, ಬಂದು ಬೇಳೆಗೆ ಹಾಕಿ ಹಿಟ್ಟೆಲ್ಲ ನಾದ್ಕೋತಾ ಇದ್ದೀನಿ ಅಂತ ಹೇಳಿದೆ. ಹೌದಾ ಸರಿ ಚೆನ್ನಾಗಾಯಿತು ಬಿಡು, ನಾನು ಪೂಜೆ ಮಾಡ್ತಾಯಿದ್ದೀನಿ, ಪೂಜೆ ಆದ ತಕ್ಷಣವೇ ಬರ್ತೀನಿ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ಬನ್ನಿ ಅಮ್ಮ, ಏನು ಅವಸರ ಇಲ್ಲ, ಆರಾಮಾಗಿ ಎಲ್ಲ ಕೆಲಸ ಆಗುತ್ತೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅಮ್ಮ ಫೋನ್ ಇಟ್ಟರು. ಸೊ ಇಲ್ಲಿ ನಾನು ಹಿಟ್ಟು ನಾದ್ತಾ ಇದ್ದೆ, ತುಂಬ ಹಿಟ್ಟೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ. ಹಾಗೆ ನನಗೆ ನೆನಪೇ ಇರಲಿಲ್ಲ, ಹೋಳಿಗೆ ಹೋಳಿಗೆಗೆ ಹಿಟ್ಟು ನಾದ್ಕೋತಾ ಇದ್ದೆ. ಸೊ ಕಡಲೆಬೇಳೆ ವಡೆ ಮಾಡ್ತಾಯಿದ್ದೀವಿ. ಸೊ ಇದು ಬೇರೆ ಥರ ಇರುತ್ತೆ, ಹಾಗಾಗಿ ಕಡಲೆಬೇಳೆ ಕೂಡ ನೆನೆಸ್ಕೊಂಡಿದ್ದೆ ವಡೆಗೆ. ಎರಡು ಥರ ವಡೆ ಮಾಡಿ ಮಾಡೋಕ್ಕೆ ಕಡಲೆಬೇಳೆ ನೆನೆಸ್ಕೊಂಡಿದ್ದೆ. ಸೊ ನಮ್ಮ ಅತ್ತಿಗೆ ಬಗ್ಗೆ ಬಂದ್ರೆ ಹಾಂ ಇದು ಹೋಳಿಗೆಗೆ ಅಂತೇಳಿ, ವಡೆಗೂ ಬೇಕಲ್ಲ ಅಂತ ಹೇಳಿದರು ಅತ್ತಿಗೆ. ಸೊ ಹೌದಲ್ಲವಾ ಅಂತ ಹೇಳಿ ಮತ್ತೆ ಅವರು ಇದರಲ್ಲೇ ಇನ್ನೂ ಸ್ವಲ್ಪ ಮೈದಾ ಹಿಟ್ಟು ಕಟ್ ಮಾಡಿ ಹಾಕಿದರು. ಸೊ ನೆಕ್ಸ್ಟು ಅದನ್ನು ಎಲ್ಲ ಸೇರಿ ಒಂದು ಒಂದೂವರೆ ಕೆ ಜಿ, ಒಂದು ಮುಕ್ಕಾಲು ಕೆ ಜಿ ಅಷ್ಟು ನಾವು ಮೈದಾ ಹಿಟ್ಟು ನೆನೆಸ್ಕೊಂಡ್ವಿ. ಇನ್ನೂ ಸ್ವಲ್ಪ ಇತ್ತು ನೋಡಿ, ಇವಾಗ ಹಾಕ್ತಾ ಇದ್ದಾರೆ ಅತ್ತಿಗೆ. ಸೊ ನಾನು ಜರಡಿ ಮಾಡಿದ್ದೆ, ಏನೂ ಇರಲಿಲ್ಲ, ಒಂದು ಪಾಯಿಂಟಷ್ಟು ಗಲೀಜಿಲ್ಲ ಮೈದಾ ಹಿಟ್ಟಲ್ಲಿ, ಅಷ್ಟು ಚೆನ್ನಾಗಿತ್ತು. ಸೊ ಹಾಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಡಿ ಅಂತ ಅಂದೆ. ಸರಿ ಆಯಿತು ಅಂತ ಹೇಳಿ ನೋಡಿ ಆವಾಗಲೇ ನಾನು ಹಾಕ್ಕೊಂಡಿದ್ದೆ. ಮತ್ತು ಇವಾಗ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅಷ್ಟು ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿದರು. ಸೊ ನೆನ್ ನೆನೆಸ್ತಾ ಇದ್ದೀನಿ. ಅಣ್ಣ ಅದಕ್ಕೆ ಅವರು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದರು. ಸೊ ಅಣ್ಣನ ಮನೆಯಲ್ಲಿ ದೇವರಿದ್ದಾವೆ. ಸೊ ಮದುವೆಯಲ್ಲಿ ಮಾಡಿಸಿರೋ ದೇವರು. ಸೊ ದೇವರುಗಳು ಎಲ್ಲಿರ್ತಾವೋ ಅಲ್ಲೇ ಮಂದಿರ ಪೂಜೆ ಎಲ್ಲ ಸೇರ್ಕೊಂಡು ಮಾಡೋದು. ಸೊ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಅದೊಂಥರ ಖುಷಿ. ಸೊ ಅದಕ್ಕೇನು ಕೂಡ ಬಂದರು. ಇನ್ನೊಬ್ಬರು ಅದಕ್ಕೆ ಕೂಡ ಅವರು ಪೂಜೆ ಮಾಡ್ತಾಯಿದ್ದಾರೆ, ಇವಾಗ ಅವರು ಕೂಡ ಬರ್ತಾರೆ. ನಾನು ಹೆ ಆಲ್ರೆಡಿ ಬೇಳೆ ಹಾಕಿದ್ದೆ. ಸೊ ಇವಾಗ ಹಿಟ್ಟು ನಾದಿ ಕೂಡ ಇಟ್ಬಿಡ್ತೀನಿ. ಸೊ ಅವರು ಅದು ಇದು ಮಾಡ್ತಾಯಿದ್ರು, ಏನು ಮಾಡಲಿ ಏನು ಮಾಡಲಿ ಅಂತ ಅವರು ಕೇಳ್ತಾಯಿದ್ರು. ನಾನು ಪೂಜೆ ಇನ್ನೂ ಮಾಡಬೇಕಿತ್ತಲ್ಲ, ಸೊ ಪೂಜೆ ಮಾಡ್ಕೊಂಬಿಡಿ ನೀವು, ನಾನು ಸದ್ಯ ಅದಕ್ಕೆ ಬರ್ತಾರೆ ಇನ್ನೊಬ್ಬರು, ಅದಕ್ಕೆ ಅವ್ರು ಬರೋ ತನಕ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತಾ ಇರ್ತೀನಿ ಅಂತ ಹೇಳಿದೆ. ಆ ಕಡೆ ಹಿಟ್ಟಾಯಿತು ನಾದ್ಕೊಂಡು, ಈ ಕಡೆ ಬೇಳೆ ನೀವು ಸ್ವಲ್ಪ ಬೇಯಬೇಕು. ಸೊ ಇವು ಇಲ್ಲಿ ಕಡಲೆಬೇಳೆ ಹೋಳಿಗೆ ಮಾಡ್ತಾ ಇರೋದು. ಸೊ ಕಡಲೆಬೇಳೆ ಹೋಳಿಗೆ ಇರಲಿ ಅಂತ ಅಮ್ಮ ಹೇಳಿದ್ರು. ಆ್ಯಕ್ಚುಲಿ ಕಡಲೆಬೇಳೆ ಅಮ್ಮ ಪೂ ಫಸ್ಟೆಲ್ಲ ಕಡಲೆಬೇಳೆನೇ ಮಾಡ್ತಾಯಿದ್ರು. ಸೊ ಇವು ಇತ್ತೀಚೆಗೆ ತೊಗರಿಬೇಳೆ ಹೋಳಿಗೆನೇ ಜಾಸ್ತಿ ಮಾಡ್ತಾಯಿದ್ವಿ. ಸೊ ಕಡಲೆಬೇಳೆ ಹಾಕುವಾಗ ಕಡಲೆಬೇಳೆ ಯಾಕೆ ಕಡಲೆಬೇಳೆ ಯಾಕೆ ಅಂತ ಅಂದ್ಕೊಂಡೆ. ಸೊ ಆಮೇಲಂತೂ ಈ ಕಡಲೆಬೇಳೆ ಹೋಳಿಗೆ ಎಷ್ಟು ಸಾಫ್ಟಾಗಿ ಎಷ್ಟು ಟೇಸ್ಟಾಗಿತ್ತು ಅಂತ ಅಂದರೆ ನಿಜ ನನಗೆ ಸ್ವಲ್ಪ ಹೋಳಿಗೆ ತಿನ್ನೋದು ನಾನು ಕಡಿಮೆ ಮಾಡಿಬಿಟ್ಟಿದ್ದೆ. ಈ ಕಡಲೆಬೇಳೆ ಹೋಳಿಗೆ ಅಷ್ಟು ಟೇಸ್ಟಾಗಿ ಬಂತು. ಸೊ ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಕಡಲೆಬೇಳೆದೇ ಜಾಸ್ತಿ ಮಾಡೋದು. ಸೊ ಇತ್ತೀಚೆಗೆ ಇಲ್ಲಿ ತೊಗರಿಬೇಳೆ ಹಾಕಿ ಮಾಡ್ತಿದ್ವಿ. ನಾನಂತೂ ನೆಕ್ಸ್ಟ್ ಟೈಮಿಂದ ಮನೆಯಲ್ಲಿ ಕಡಲೆಬೇಳೆ ಹೋಳಿಗೆನೇ ಮಾಡ್ತೀನಿ, ನನಗೆ ತುಂಬ ಇಷ್ಟ ಆಯಿತು. ಸೊ ಅಮ್ಮನ ಮನೆ ಅಲ್ಲಿ ಇದ್ದಾಗೂ ಕೂಡ ಕಡಲೆಬೇಳೆನೇ ಮಾಡ್ತಾಯಿದ್ರು ಅಮ್ಮ. ಇತ್ತೀಚೆಗೆ ಅಷ್ಟೇ ಅಮ್ಮನೂ ಬಿಟ್ಟಿರೋದು. ಸೊ ಅದ್ರ ಕಟ್ಟಿನ ಸಾರಂತೂ ಈ ಒಂದು ಟೇಸ್ಟ್ ಇರುತ್ತೆ ಅಂದರೆ ನಿಜ ಅಷ್ಟು ಟೇಸ್ಟ್ ಇರುತ್ತೆ. ಇಲ್ಲಿ ಬದನೆಕಾಯಿ ಎಲ್ಲ ಹೆಚ್ಕೊಂಡೆ, ಒಂದು ಕಡೆ ಅನ್ನಕ್ಕಿಟ್ಟೆ, ಬೇಳೆ ಬೇಯ್ತಾ ಇದೆ, ಆ ಕಡೆ ಪಲ್ಯಗೆ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಪಲ್ಯಕ್ಕೆ ಖಾರ, ಉಪ್ಪು, ಅರಿಶಿನ, ಟೊಮೊಟೊ ಹಣ್ಣು ಎಲ್ಲ ಹೆಚ್ಚಿ ಹಾಕಿದೆ. ಸೊ ಸಾಮಾನ್ಯವಾಗಿ ಒಣ ಪಲ್ಯ ಅಂತ ಮಾಡ್ತೀವಿ, ಕ ಬರೀ ಈರುಳ್ಳಿ, ಟೊಮೊಟೊ ಹಣ್ಣು, ಖಾರದ ಪುಡಿ, ಉಪ್ಪು, ಸ್ವಲ್ಪ ಸಾಂಬ ಸಾಂಬಾರು ಪುಡಿ ಏನಾದರೂ ಹಾಕಿ ಮಾಡ್ತೀವಿ ಯೂಶ್ವಲಿ. ಸೊ ಅಮ್ಮ ಫಸ್ಟೆಲ್ಲ ಮಸಾಲೆ ಹಾಕಿ ಮಾಡ್ತಾಯಿದ್ರು. ಸೊ ಮಸಾಲೆ ಹಾಕಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇರುತ್ತೆ. ಅದಕ್ಕೆ ಅದು ನೆನಪಾಯಿತು. ಅದೇ ಥರ ಪಲ್ಯ ತಿಂದು ತಿಂದು ಬೋರ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಚಕ್ಕೆ ಲವಂಗ ಅದೆಲ್ಲ ಹಾಕಿ, ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಕೊಬ್ಬರಿ ಹಾಕಿದ್ದೆ. ಸೊ ತುಂಬಾ ಚೆನ್ನಾಗಾಗಿತ್ತು, ನೋಡೋಕ್ಕೆ ತುಂಬ ಟೇಸ್ಟ್ ಇತ್ತು. ಸೊ ಚೆನ್ನಾಗಾಯಿತು. ಆಮೇಲೆ ಇಲ್ಲಿ ಟಿಫನಿಗೆ ಉಪ್ಪಿಟ್ಟು ಮಾಡಬೇಕಿತ್ತು. ಸೊ ಹಾಗಾಗಿ ರವೆ ಎಲ್ಲ ಹುರ್ಕೊಂಡೆ. ಸೊ ರವೆ ಎಲ್ಲ ಹುರ್ಕೊಂಡು ಅಣ್ಣವರೆಲ್ಲ ಮತ್ತೆ ಅಂಗಡಿಗೆ ಹೋಗೋರಲ್ಲ, ಸೊ ಹುಡುಗರು ಎಲ್ಲ ಇದ್ದರು. ಸ್ಕೂಲ್ ಕೂಡ ರಜೆ ಇತ್ತು, ಎಕ್ಸಾಮ್ ನಡೀತಾ ಇದೆ. ಸೊ ಸ್ಕೂಲ್ ಕೂಡ ರಜೆ ಇತ್ತು, ಉಪ್ಪಿಟ್ಟು ಮಾಡ್ತಾಯಿದ್ದೆ. ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಸೊ ಇಲ್ಲಿ <clears throat> phone ಇಡೋಕ್ಕೆ ಜಾಗ ಇರಲಿಲ್ಲ, ಅಲ್ಲಿ ಇಲ್ಲಿ ಟ್ರೈಪಾಡ್ ಕೂಡ ಇರಲಿಲ್ಲ, ಅಲ್ಲಿ ಇಲ್ಲಿ ಇಟ್ಕೊಂಡು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ನೋಡಿ ಆ ಕಡೆ ಇನ್ನೂ ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಲೇಟಾಗೆ ಬೇಯೋದು, ಲೇಟಾಗಿ ಬೆಂದ್ರೂ ಕೂಡ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರ್ತಿತ್ತು.
ನೋಡಿ, ಇಲ್ಲಿ ನಾನು ಉಪ್ಪಿಟ್ಟಿಗೂ ಕೂಡ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕೆಲಸ ಮಾಡೋಕ್ಕೆ ಅಯ್ಯಪ್ಪ ಅಷ್ಟೊಂದು ಕೆಲಸ ಮಾಡಬೇಕು ಅನಿಸುತ್ತೆ, ಬೇಗ ಏಳಬೇಕು, ಹಬ್ಬ ಹುಣ್ಣಿಮೆ ಅಂದಮೇಲೆ ಬೇಗ ಏಳಬೇಕು ಮಾಡಬೇಕು ಅನ್ನೋದು ಒಂದು ಬೇಜಾರಿರುತ್ತೆ. ಬಟ್ ಕೆಲಸ ಮಾಡೋಕ್ಕೆ ಶುರು ಮಾಡಿಕೊಂಡ್ರೆ ನಿಜ ಎಷ್ಟು ಬೇಗ ಕೆಲಸ ಆಗಿಬಿಡುತ್ತೆ ಅಂದರೆ ಅಷ್ಟು ಬೇಗ ಕೆಲಸ ಆಗಿಬಿಡುತ್ತೆ. ಅಲ್ಲಿ ಬೇಳೆ ಬೆಂದಾದ ತಕ್ಷಣವೇ ನಾನು ಬೆಲ್ಲ ಹಾಕಿ ಬೇಳೆನ ಮತ್ತೊಂದು ಸ್ವಲ್ಪ ಬೇಯಿಸ್ಕೊಂಡು ಮಿಕ್ಸಿ ಮಾಡಿಬಿಡೋಣ ಅಂದ್ಕೊಂಡು ಅಲ್ಲಿ ಮಾಡಿದೆ. ಸೊ ಕಟ್ಟಿನ ಸಾರು ಕೂಡ ರೆಡಿ ಮಾಡಿಕೊಂಡೆ. ಇಲ್ಲಿ ಬೇವು ಅಣ್ಣ ಹೋಗಿದ್ರು ಬೆಳಗ್ಗೆ ಬೆಳಗ್ಗೆನೆ ಬೇವಿನ ಸೊಪ್ಪು ತರೋಕ್ಕೆ. ಸೊ ಬೇವಿನ ಸೊಪ್ಪು ಮೇನಾಗಿ ಈ ಹುಣ್ಣಿಮೆ, ಹೋಳಿ ಹುಣ್ಣಿಮೆ ದಿನ ಬೇಕೇ ಬೇಕು. ಸೊ ಅಲ್ಲಿ ಬದನೆಕಾಯಿ ಕೂಡ ಇಟ್ಟಿದ್ದಾರೆ, ಬ್ರಿಂಜಾಲು ಅದು ಕೂಡ. ಸೊ ಇದು ನೋಡಿ, ಇದನ್ನು ಈ ಥರ ಕಟ್ತಾರೆ ಅತ್ತಿಗೆ. ಇಲ್ಲಿ ಒಂದು ಬದನೆಕಾಯಿನೂ ಕ ಹಾಕಿ ಕಟ್ತಾರೆ. ಸೊ ಇದು ಅವರು ಸೊಂಟಕ್ಕೆ ಕಟ್ಕೊಂಡು ಅವ್ರದ್ದು ಶಾಸ್ತ್ರ ಅಮ್ಮನ ಮನೆದು ಫಸ್ಟಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಹೋಳಿ ಹುಣ್ಣಿಮೆ ಹಬ್ಬ ಅಮ್ಮನ ಮನೆದು ದೊಡ್ಡ ಹಬ್ಬ. ಸೊ ಇವಾಗ ಮನೇಲಿ ಎಷ್ಟು ಜನ ಇರ್ತಾರೆ ಎಷ್ಟು ಜನ ಇರ್ತಾರೆ ಅಷ್ಟು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಈ ಬೇವಿನ ಸೊಪ್ಪಿನ ಮಾಲೆ ಥರ ಕಟ್ತಾರೆ. ಸೊ ಅದನ್ನು ಸೊಂಟಕ್ಕೆ ಕಟ್ಕೊಂಡು ಪೂಜೆ ಮಾಡಿರ್ತಾರಲ್ಲ ಅಲ್ಲಿಂದ ಈ ಕಡೆ ಬಂದು ಸೊ ಬಿಚ್ಕೋತಾರೆ. ಇದು ಹದಿನಾಲ್ಕು ಮಾಡಿದ್ದಾರೆ ಅದಕ್ಕೆ. ನೋಡಿ, ಬೇವಿನ ಸೊಪ್ಪು ಯುಗಾದಿ ದಿನ ನಮಗೆ ಹೂವಿರೋ ಬೇವಿನ ಸೊಪ್ಪು ಸಿಗೋದೇ ಇಲ್ಲ, ಎಷ್ಟೊಂದು ಹೂವಿದ್ದಾವೆ. ಸೊ ಎಲ್ಲರೂ ಅದೇ ಅಂತಿದ್ರು, ಬೇ ಹಬ್ಬದ ದಿನ ಸಿಗೋದೇ ಇಲ್ಲ ಈ ಹೂವು ಅಂತೇಳಿ. ಸೊ ಅಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರು. ಸೊ ಅಣ್ಣ ಬ್ಲೌಸೆಲ್ಲ ಹೊಲಿತಾರಲ್ಲ, ಸೊ ತುಂಬ ಬ್ಲೌಸ್ ಇದ್ವು, ಅವರು ಅದಕ್ಕೆ ಹೆಮ್ಮಿಂಗು ಹುಕ್ಸ್ ಎಲ್ಲ ಹಚ್ತಾಯಿದ್ರು. ನೋಡಿ ಇಲ್ಲಿ ಈ ಥರ ಕಟ್ತಾರೆ. ಸೊ ತುಂಬ ಪದ್ಧತಿ ನಮ್ಮಮ್ಮನ ಮನೆಯಲ್ಲಿ, ತುಂಬ ಅಂದರೆ ತುಂಬ ಪದ್ಧತಿಗಳು. ಇಲ್ಲಿ ಕಡಲೆಬೇಳೆ ವಡೆ ಅಂತ ಅಂದಲ್ಲ, ಈ ರೆಸಿಪಿನ ನಾನು ಆಲ್ರೆಡಿ ಹಾಕಿದ್ದೀನಿ, ತುಂಬಾ ಟೇಸ್ಟ್ ಕೂಡ ಇರುತ್ತೆ. ಹೋಳಿ ಹುಣ್ಣಿಮೆಯ ದಿನ, ಹೋಳಿ ಹಬ್ಬದ ದಿನ ಸೊ ಮೇಯ್ನಾಗಿ ಈ ವಡೆ ಅಂತೂ ಮಾಡೇ ಮಾಡ್ತಾರೆ ಅಮ್ಮನ ಮನೆಯಲ್ಲಿ. ಸೊ ಅಪ್ಪನ ಅಪ್ಪ ಇದ್ದಾಗ ಕೂಡ ಅಪ್ಪಂಗೆ ತುಂಬ ಇಷ್ಟ. ಸೊ ಹಬ್ಬದ ದಿನ ವಿಶೇಷವಾಗಿ ಇದನ್ನು ಈ ವಡೆನ ಮಾಡ್ತಾರೆ. ನೋಡಿ, ಒಂಥರ ಹೋಳಿಗೆ ಥರ ಇರುತ್ತೆ. ಸೊ ಹೋಳಿಗೆಗೆ ನಾನು ಕಲಸಿದ್ನೆಲ್ಲ, ಜಾಸ್ತಿ ಹಿಟ್ಟು ಕಲಿಸ್ಬೇಕು ಅನ್ನಲ್ಲ, ಸೊ ಈ ವಡೆಗೆ ಕೂಡ ಈ ವಡೆಗೆ ಸೊ ಬೇಕಿದ್ರೆ ಮತ್ತೆ ಬೇಕಿದ್ರೆ ಇನ್ನೊಂದು ಸರ್ತಿ ಮಾಡಿ, ನಿಮಗೆ ಇಷ್ಟ ಇದೆ ಅಂತ ಅಂದರೆ ಖಂಡಿತ ಈ ರೆಸಿಪಿ ಮತ್ತೊಂದು ಟೈಮ್ ಮಾಡಿ ತೋರಿಸ್ತೀನಿ. ಸೊ ನಾನು ಕೂಡ ಹೋಳಿಗೆ ಹಾಕಲಿಕ್ಕೆ ಎಲ್ಲ ಉಂಡೆಗಳು ಮಾಡಿಕೊಂಡು ರೆಡಿ ಇಟ್ಕೊಂಡ್ಬಿಟ್ರೆ ಸೊ ಆ ಕಡೆ ಹಂಚಿಟ್ಟು ಬಡ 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 ಹೋಳಿಗೆ ಎಲ್ಲ ಹಾಕ್ಕೊಬೋದು. ಸೊ ಹೋಳಿಗೆ ಪೇಪರ್ ಹುಡುಕ್ತಾ ಇದೆ, ಸಿಕ್ತು. ಅದು ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಅದು ಸ್ಟ್ರೈಟ್ ಆಗ್ತಾನೆ ಇಲ್ಲ, ನನಗಂತೂ ಕೋಪ ಬರ್ತಾಯಿತ್ತು, ಇದೇನಪ್ಪ ಹೋಳಿಗೆ ಎಲೆ ಇದು ಪೇಪರು ಸೊಟ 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 ಹೋಗ್ತಾ ಇದೆ ಅಂದ್ಕೊಂಡು. ಸೊ ಆ ಕಡೆ ಇವಾಗ ಜೋಗಮ್ಮ ಬರ್ತಾರೆ. ಸೊ ಜೋಗಮ್ಮಗೆ ಒಂದಿನ ಮುಂಚಿತವಾಗಿ ಹೇಳಿ ಬಂದಿರ್ತಾರೆ. ಸೊ ಅವ್ರು ಬರೋ ಅಷ್ಟಕ್ಕೆ ಎಲ್ಲ ಅಡುಗೆ ನೈವೇದ್ಯಗಳು ಎಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ಸೊ ಇದಕ್ಕೆ ಬೆಳಗ್ಗೆನೇ ಆ್ಯಕ್ಚುಲಿ ಬೆಳಗ್ಗೆ ಬೆಳಗ್ಗೆನೇ ಕರಿಬೋದಿತ್ತು, ಯಾಕಂದರೆ ಬೇಗನೂ ಆಗ್ ಆಗ್ತಾಯಿತ್ತು ಅಡುಗೆ, ಬೇಗನೂ ಮಾಡ್ಕೋತಾ ಇದ್ವಿ. ಸೊ ಹುಣ್ಣಿಮೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಅಂದಿದ್ದಕ್ಕೆ ಅವರು ಹನ್ನೆರಡುವರೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇನ್ನೇನು ವಡೆ ಮತ್ತು ವಡೆ ಕರ್ಕೊಂಡು ದೇವರಿಗೆ ನೈವೇದ್ಯಕ್ಕೆ, ಆಮೇಲೆ ಜೋಗಮ್ಮವ್ರಿಗೆ ಊಟ ಊಟ ಮಾಡ್ಕೊಂಡು ಹೋಗ್ತಾರೆ. ಸೊ ಅವರಿಗೆ ಎಷ್ಟು ಬೇಕೋ ಅಷ್ಟು ಕರೀರಿ ನೀವು ಅಂಥೇಳಿ. ಸೊ ಆಮೇಲೆ ಉಪ್ಪು ಖಾರ ನೋಡ್ಕೊಂಡು ಕರೆದ್ರೆ ಆಯಿತು ಅಂಥೇಳಿ. ಆಮೇಲೆ ಇನ್ನೊಂದು ಸರ್ತಿ ಅನ್ನಿಸ್ತು, ಉಪ್ಪು ಖಾರ ನೋಡ್ಕೊಂಡು ಕುತ್ಕೊಂಡ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ, ಬಿಸಿ ಬಿಸಿ ಅನ್ನೋ ಹಾಗೂ ಇಲ್ಲ, ಸುಮ್ಮನೆ ಕರೆದು ಬಿಡ್ರಿ ಅಂತ ಅಂದೆ. ಆಮೇಲೆ ನೈವೇದ್ಯಕ್ಕೆ ಎಷ್ಟು ಬೇಕು, ಜೋಗಮ್ಮ ಅವರಿಗೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟೇ ಕರೆದ್ರು. ಸೊ ಇಲ್ಲಿ ಹೋಳಿಗೆ ಹಾಕೋತಾ ಇದ್ದೀನಿ ನೋಡಿ ನಾನು. ಸೊ ಹೋಳಿಗೆಗೆ ನಾನು ಮೈದಾ ಹಿಟ್ಟು ಜಾಸ್ತಿ ತೊಗೊಳೋದಿಲ್ಲ, ಸೊ ಎಷ್ಟು ಬೇಕೋ ಅಷ್ಟೇ ತೊಗೊಳ್ತೀನಿ. ಅಮ್ಮ ಅಂತೂ ಇನ್ನೂ ಸ್ವಲ್ಪ ತೊಗೋತಿದ್ರು ಮುಂಚೆ. ನೋಡಿ ನಾನು ಕರೆಕ್ಟ್ ಅಲ್ಲಿಗೆ ಫಿಲ್ ಮಾಡಬೇಕು. ಸೊ ಹಿಂಗೆ ಫಿಲ್ ಮಾಡಿ ಎಕ್ಸ್ಟ್ರಾ ಬಂದಿರುತ್ತೆ ನೋಡಿ ಹಿಟ್ಟು, ಅದು ಈ ಥರ ತೆಗೆದು ಬಿಡಬೇಕು. ಇಲ್ಲಾಂದರೆ ಕಂಟಕದಲ್ಲಿ ಹಿಟ್ಟಿಟ್ಟಿಟ್ಟಿಟ್ಟಿರುತ್ತೆ, ಸೊ ಅದು ಚೆನ್ನಾಗೇ ಅನಿಸಲ್ಲ ನೋಡಿ. ಇವಾಗ ನಾನು ಹೋಳಿಗೆ ಹಾಕೋತಾ ಇದ್ದೀನಿ. ಆಮೇಲೆ ಇದು ಹೂರಣ ಕೂಡ ನಾನು ರುಬ್ತಾ ಇದ್ರು ಅವರು ಗುಂಡ್ಕಲ್ಲಲ್ಲಿ. ಸೊ ನಾನು ಟೈಮ್ ಆಗುತ್ತೆ ಅಂತೇಳಿ ಮಿಕ್ಸಿಯಲ್ಲಿ ನಾನೊಂದು ಸ್ವಲ್ಪ ಹಾಕಿದೆ, ಅದಕ್ಕೆ ಒಂದು ಸ್ವಲ್ಪ ಹಾಕಿದರು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಇದು ಆಗುತ್ತೆ, ಅಂಟ್ಕೊಳ್ಳುತ್ತೆ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಒಂದೆರಡು ಹೋಳಿಗೆ ಹೋಯಿತು, ಆಮೇಲೆ ತುಂಬ ಚೆನ್ನಾಗಿ ಬಂದವು ನೋಡಿ. ಇವರು ವಡೆ ಅಂತೂ ನಿಜ ಈ ಥರ ವಡೆ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಡಿಫ್ರೆಂಟ್ ಕೂಡ ಇರುತ್ತೆ. ಸೊ ಸಾಮಾನ್ಯವಾಗಿ ಜಾಸ್ತಿ ಜನ ಮಾಡೋದಿಲ್ಲ. ಖಂಡಿತ ನೀವು ಬೇಕು ಅಂದರೆ ನಾನು ಇನ್ನೊಂದು ಟೈಮ್ ರೆಸಿಪಿ ಮಾಡಿ ನಿಮಗೆ ಹಾಕ್ತೀನಿ. ಸೊ ಆಲ್ರೆಡಿ ರೆಸಿಪಿ ಇದೆ, ಸೊ ಇನ್ನೊಂದು ಟೈಮ್ ಬೇಕು ಅಂತಂದರೆ ಖಂಡಿತ ಮಾಡ್ತೀನಿ. ನೋಡಿ ಇಲ್ಲಿ ಪಲ್ಯ ಮಾಡಿದ್ದೆ, ಹಾಗೆ ಇಲ್ಲಿ ಚಿತ್ರಾನ್ನಕ್ಕೆ ಕಲಸಿದ್ದೆ. ಆವಾಗಲೇ ನಮ್ಮ ನೈವೇದ್ಯಕ್ಕೆಲ್ಲ ತೆಕ್ಕೊಂಡಿದ್ದೀವಿ, ಇವಾಗ ತೋರಿಸ್ತಾ ಇದ್ದೀನಿ. ಕೋಸಂಬರಿ, ಸೊ ರೈಸು, ಆಮೇಲೆ ಕಟ್ ಸಾರು, ಹೋಳಿಗೆ ಸಾರು ಮಾಡಿದ್ದೀವಿ. ಸೊ ಕಟ್ ಸಾರು ಅಂತಾರೆ, ಹೋಳಿಗೆ ಸಾರು ಅಂತಾರೆ. ಇಲ್ಲಿ ಜೋಗಮ್ಮ ಪರಡ್ಗಿ ತರ್ತಾರೆ. ಸೊ ದಾಸಪ್ಪಂದು ಬೋನ್ಸಿ ಹಾಗೆ ಪರಡ್ಗಿ ತರ್ತಾರೆ. ಸೊ ಅಲ್ಲಿ ಕೂಡ ನೈವೇದ್ಯಗಳನ್ನೆಲ್ಲ ಇಡಬೇಕು. ಸೊ ಹಾಗಾಗಿ ಜಾಸ್ತಿ ಜಾಸ್ತಿನೇ ಮಾಡಿರ್ತೀವಿ ಅಡುಗೆಗಳೆಲ್ಲ. ಸೊ ಅಲ್ಲಿ ಪರಡ್ಗಿಯಲ್ಲೂ ತೊ ಇಟ್ಟಿದ್ದು ನೈವೇದ್ಯ ಎಲ್ಲ ಅವರು ಜೋಗಮ್ಮವ್ರು ತೊಗೊಂಡೋಗ್ತಾರೆ. ಹಾಗೆ ದಾಸಪ್ಪಗೆ ಇಟ್ಟಿದ್ದು ಕೂಡ ಅವ್ರ ಮನೆಗೆ ಕಳಿಸ್ಬೇಕು. ಸೊ ಜೋಗಮ್ಮವ್ರು ನೋಡಿ ಬಂದಿದ್ದಾರೆ. ಇಲ್ಲಿ ಅಣ್ಣ ಕಾಮಣ್ಣನ ಇದು ಡ್ರಾ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಸೊ ಕಾಮಣ್ಣ ಕೂಡ ಸುಡ್ತಾರೆ. ಸೊ ನೋಡಿ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಬೇವಿನ ಸೊಪ್ಪಂತೂ ಬೇಕೇ ಬೇಕು ಈ ಪೂಜೆಗೆ. ಅದಕ್ಕೆ ದೊಡ್ಡದಕ್ಕೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇನ್ನೊಬ್ಬರು ಅದಕ್ಕೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಟ್ರು. ಸೊ ನಾನು ಹೋಳಿಗೆ ಹಾಕ್ತಾ ಇದ್ದೆ, ಅವರು ನೈವೇದ್ಯಕ್ಕೆ ರೆಡಿ ಮಾಡಿದರು. ಪೂಜೆ ಆಯ್ತು, ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಸೊ ನೋಡಿರಿ ಎಲ್ಲರೂ ಸೇರಿ ಬ ಅಂದರೆ ಪೂಜೆ ಟೈಮಲ್ಲಂತೂ ಅಂಗಡಿಯಿಂದ ಶಾಪಿಂದ ಎಲ್ಲರೂ ಅಣ್ಣಂದರು ನಮ್ಮ ಮನೆಯವರು ಎಲ್ಲರೂ ಬಂದರು. ಸೊ ಪೂಜೆ ಟೈಮಲ್ಲಿ ಇರಬೇಕು, ವರ್ಷದ ದೊಡ್ಡ ಹಬ್ಬ ಅಲ್ಲ ಅಂತ ಹೇಳಿ ಎಲ್ಲರೂ ಬಂದರು. ಸೊ ಜೋಗಮ್ಮನೂ ಕೂಡ ಪೂಜೆ ಮಾಡಿ ಅವರಿಗೂ ಕೂಡ ಎಲ್ಲರೂ ನಮಸ್ಕಾರ ಮಾಡ್ತಾಯಿದ್ವಿ. ಸೊ ಅವರು ಭಂಡಾರ ಹಾಸ್ತಾರೆ. ಸೊ ಅದೊಂಥರ ಖುಷಿ ಅನಿಸುತ್ತೆ ನಮಗೆ ವರ್ಷದಲ್ಲಿ. ವರ್ಷದಲ್ಲಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದಾಗೂ ಕೂಡ ಇದೇ ಥರ ಪರಡ್ಗಿ ತುಂಬಿಸೋದು. ಸೊ ಪರಡ್ಗಿ ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಬಟ್ ನಮ್ಮ ಸೈಡು ಎಲ್ಲಮ್ಮ ಗುಡ್ಡಕ್ಕೆ ಹೋಗೋರ್ಗೆಲ್ರಿಗೂ ಗೊತ್ತಿರುತ್ತೆ. ಪರಡ್ಗಿ ತುಂಬಿಸೋದು, ಜೋಗಮ್ಮಂಗೆ ಕರೆಸಿ ಹೋಳಿಗೆ ಅಡುಗೆ ಎಲ್ಲ ಮಾಡಿ ಪರಡ್ಗಿ ತುಂಬಿಸಿ ಅವ್ರಿಗೆ ಊಟ ಮಾಡಿ ಹೋಗೋ ತನಕ ಸೊ ಮನೆಯಲ್ಲಿ ಯಾರು ಟೇಸ್ಟ್ ಹೇಗಿದೆ, ಸೊ ಸಾಂಬಾರಿಗೆ ಉಪ್ಪು ಕಡಿಮೆ ಇದೆಯಾ, ವಡೆಗೆ ಉಪ್ಪು ಕಡಿಮೆ ಇದೆಯಾ, ಖಾರ ಇದೆಯಾ, ಸಪ್ಪೆ ಇದೆಯಾ, ಅದೆಲ್ಲನೂ ನೋಡೋದಿಲ್ಲ. ಪರ್ಫೆಕ್ಟಾಗಿ ಅಡುಗೆ ಮಾಡಿರ್ತೀವಿ ಅಂತ ನಮಗೂ ಒಂದು ಖುಷಿ. ಸೊ ಜೋಗಮ್ಮವ್ರು ಊಟ ಮಾಡೋ ತನಕ ಅಂತೂ ಯಾರೂ ಟೇಸ್ಟ್ ನೋಡಲ್ಲ. ಸೊ ಅಲ್ಲಿ ಒಳಗಡೆ ಪೂಜೆ ಆಯಿತು, ಎಲ್ಲಮ್ಮಂದು ಪೂಜೆ ಆಯಿತು, ದಾಸಪ್ಪಂದು ಪೂಜೆ ಆಯಿತು. ಸೊ ಇಲ್ಲಿ ಅಣ್ಣ ಡ್ರಾ ಮಾಡ್ತಾಯಿದ್ರಲ್ಲ, ಸೊ ಕಾಮಣ್ಣಂದು ಒಂದು ಡ್ರಾಯಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ಅಣ್ಣನ ಮಗ ಬಾರಿಸ್ಕೊಂಡು ಬರ್ತಾ ಇದ್ದಾನೆ. ಇಲ್ಲಿ ಪೂಜೆಗೂ ತುಂಬ ಬಿಸಿಲು ಅಂದರೆ ಬಿಸಿಲು. ಸೊ ಅಲ್ಲಿ ಒಳಗಡೆ ಪೂಜೆ ಆದಮೇಲೆ ಇಲ್ಲಿ ಕಾಮಣ್ಣನಿಗೂ ಕೂಡ ಈ ಥರ ಪೂಜೆ ಮಾಡಿ, ಸೊ ಕಾಮಣ್ಣನಿಗೂ ಕೂಡ ನೋಡಿ ಇಲ್ಲಿ ಹೋಳಿಗೆ, ತುಪ್ಪ, ಹಾಲು, ಅನ್ನ, ಚಿತ್ರಾನ್ನ ಎಲ್ಲನೂ ನೈವೇದ್ಯ ಇಟ್ಟು ಇಲ್ಲೂ ಕೂಡ ಸೇಮ್ ದೇವರಿಗೆ ಪೂಜೆ ಮಾಡ್ದಂಗೆ ನಾವು ಪೂಜೆ ಮಾಡ್ತೀವಿ. ಸೊ ಎಲ್ಲರೂ ಅಲ್ಲೂ ಕೂಡ ನಿಂತ್ಕೊಂಡಿದ್ರು, ಕಾಲೆಲ್ಲ ಸುಡ್ತಾ ಇದ್ವು. ಸೊ ನೋಡಿ ಖುಷಿ ಆಗುತ್ತೆ ಅಲ್ವಾ ಎಲ್ಲರೂ ಇದ್ದಾಗ. ಸೊ ತುಂಬಾ ಖುಷಿ ಆಗುತ್ತೆ. ಇನ್ನು ಬೆಂಗಳೂರಿಂದನೂ ಕೂಡ ಅಣ್ಣ ಅತ್ತಿಗೆ ಮಕ್ಕಳೆಲ್ಲ ಬಂದಿದ್ದರು, ಇನ್ನೂ ಖುಷಿ ಆಗೋದು. ಬಟ್ ಏನು ಮಾಡ್ತೀರಾ, ಕಾಲೇಜು ಎಕ್ಸಾಮು ಬರಲಿಕ್ಕಾಗಲ್ಲ. ಸೊ ಅವರು ಕೂಡ ಅಲ್ಲಿ ಹಬ್ಬ ಮಾಡಿದ್ದಾರೆ. ಸೊ ಇಲ್ಲಿ ಇಲ್ಲಿ ಹರಿಹರದಲ್ಲಿ ಯಾರೆಲ್ಲ ಇದ್ದೀವಿ ಎಲ್ಲರೂ ಸೇರಿಕೊಂಡು ಇಲ್ಲೂ ಕೂಡ ಎಲ್ಲ ಹಬ್ಬ ಮಾಡಿದ್ವಿ, ಒಂಥರ ಖುಷಿ. ಸೊ ನೋಡಿ ಕಾಮಣ್ಣನು ನಮ್ಮ ಅಮ್ಮನ ಮನೆಯಲ್ಲಿ ಅಂತೂ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಎಲ್ಲ ಹಬ್ಬನೂ ಮಾಡ್ತೀರೋ, ಯಾವ ಹಬ್ಬನೂ ಮಾಡಲ್ಲ ಅನ್ನೋಂಗಿಲ್ಲ ಅಂತೇಳಿ. ಅಮ್ಮನ ಮನೆಯಲ್ಲಂತೂ ಪ್ರತಿಯೊಂದು ಹಬ್ಬನೂ, ಯಾವುದು ಹಬ್ಬ ಬಿಡ್ತಾರೆ, ನಾನು ಯೋಚನೆ ಮಾಡ್ತಾಯಿದ್ದೆ ಯಾವ ಹಬ್ಬ ಮಾಡಲ್ಲ ನಾವು ಅಂತೇಳಿ. ಪ್ರತಿಯೊಂದು ಹಬ್ಬನೂ ಮಾಡ್ತೀವಿ. ಸೊ ಪ್ರತಿಯೊಂದು ಹಬ್ಬಕ್ಕೂ ಎಲ್ಲರೂ ಸೇರಿ ಪೂಜೆ ಮಾಡ್ತಾರೆ. ಇಲ್ಲಿ ಆಂಬುಡೆ ನೋಡಿ, ಎರಡು ಥರ ವಡೆ ಅಂತ ಹೇಳಿದೆ. ಆ ಆಂಬುಡೆಗೆ ಇಷ್ಟು ನಾನು ಕಲ್ಸ್ಕೊಂಡಿದ್ದೀನಿ. ಆ ಆಂಬುಡೆದು ನನ್ನ ಡ್ಯೂಟಿ, ಈ ಥರ ವಡೆದು ಅವ್ರ ಡ್ಯೂಟಿ. ಅವರು ಅದು ಮಾಡ್ತಾಯಿದ್ರು, ನಾನು ಮಧ್ಯ ಮಧ್ಯೆ ಆಂಬುಡೆ ಕೂಡ ಹಾಕ್ತಾಯಿದ್ದೆ. ನಿಜ ಎರಡೂ ವಡೆ ಇಷ್ಟು ಟೇಸ್ಟ್ ಇತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಸೊ ಇಲ್ಲಿ ಜೋಗಮ್ಮವ್ರಿಗೂ ಕಾಮಣ್ಣನ ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು. ಸೊ ಜೋಗಮ್ಮ ಅವರು ಫಸ್ಟು ಊಟ, ಅವರು ಎಲ್ಲ ಎಲ್ಲನೂ ಊಟ ತಿಂದ ಮೇಲೇ ಎಲ್ರಿಗೂ ಊಟ ಬಡಿಸೋದು. ಅವ್ರು ತಿಂದಿದ್ದಾರೆ ಅಂದ ತಕ್ಷಣ ಇಲ್ಲಿ ಎಲ್ಲರೂ ಕುತ್ಕೊಂಡಿದ್ದಾರೆ. ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ದಲ್ಲ, ಸೊ ಹೊಟ್ಟೆ ಹಸಿತಾ ಇತ್ತು ಅವರಿಗೂ. ಆ ಕಡೆ ಜೋಗಮ್ಮನೂ ಕೂಡ ಊಟ ಮಾಡ್ತಾಯಿದ್ದಾರೆ, ಈ ಕಡೆ ಎಲ್ರಿಗೂ ಊಟ ಕೊಟ್ವಿ. ಸೊ ಯಾವುದಕ್ಕೂ ಉಪ್ಪು ಕಡಿಮೆ ಇದೆ, ಖಾರ ಕಡಿಮೆ ಇದೆ ಅಂತ ಹೇಳಿ ಅಂದಿಲ್ಲ, ಎಲ್ಲರೂ ಊಟ ಅಡುಗೆ ಎಲ್ಲ ಚೆನ್ನಾಗಾಗಿದೆ ಅಂತ ಅಂದರು. ಸೊ ಇಲ್ಲಿ ಜೋಗಮ್ಮ ಊಟ ಮಾಡಿ ಹೋದರು. ಅಲ್ಲೂ ಕೂಡ ಎಲ್ಲರೂ ಊಟ ಕೂತ್ಕೊಂಡಿದ್ರು, ಅವ್ರದ್ದು ಎಲ್ಲ ಊಟ ಆಯಿತು. ಸೊ ಮತ್ತೆ ಇವ್ರು ಹೋಗೋ ತನಕ ಯಾರು ಊಟ ಮಾಡಬಾರ್ದು, ಇವರು ಹೋದ್ಮೇಲೆ ಊಟ ಮಾಡ್ಬೋದು. ಸೊ ಇವ್ರು ಹೋಗುವಾಗ ಅಮ್ಮ ಹಿಂದೆ ನೀರು ಹಾಕ್ಕೊಂಡು ಹೋಗಬೇಕು. ಸೊ ಇದೊಂದು ಪದ್ಧತಿ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೋಡಿ ಈ ಥರ ನಾವು ಹೋಳಿ ಹಬ್ಬ ಮಾಡಿದ್ವಿ. ಖಂಡಿತ ನಿಮಗೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. ನಾವು ಕೂಡ ಊಟ ಮಾಡಿ ರೆಸ್ಟ್ ಮಾಡ್ತೀವಿ.